おおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおおお

ನನ್ನ ಹೆಸರು ತಿಪ್ಪು ದೊಡ್ಡಿ ಅಶ್ವಥ್ ಅಂತ ನಮ್ದು ತಿಪ್ಪು ದೊಡ್ಡಿ ಈ ದೇವರ ವಿಶೇಷತೆ ಏನಂತ ಹೇಳಿದ್ರೆ ಈ ದೇವರ ಹೆಸರು ಅಂಬಾ ಭವಾನಿ ಅಂತ ಈ ಅಂಬಾ ಭವಾನಿ ವಿಗ್ರಹ ಹೆಂಗ್ ಬಂತು ಅಂತ ಹೇಳಿದ್ರೆ ನನ್ನ ಬೆಂಗಳೂರ್ಲೊಂದು ಮನೆ ಕಟ್ಟಿದ್ವಿ ಒಂದು ಇಪ್ಪತ್ತು ವರ್ಷದ ಕೆಳಗಡೆ ಯಾರೋ ನನಗೆ ಒಂದು ಇದು ಕೊಟ್ರು ಗಿಫ್ಟ್ ಕೊಟ್ರು ಏನೊಮ್ಮ ಮರದ ಕೊಟ್ಟಿದ್ರ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಎತ್ಕೊಂಡ್ಬಿಟ್ಟು ತಿಪ್ಪು ದೊಡ್ಡಿ ನಮ್ಮ ಹಳೆ ಮನೆ ಇತ್ತು ಅಲ್ಲಿ ಇಟ್ಟುಬಿಟ್ಟಿದ್ದೆ ಅದ್ರ ಬಗ್ಗೆನೇ ಗೊತ್ತಿರ್ಲಿಲ್ಲ ಅದಾದ್ಮೇಲೆ ಇಂದು ಒಂದ್ ಎರಡು ವರ್ಷಕ್ಕೆ ಈ ಜಮೀನ್ ತಗೊಂಡ್ವಿ ಜಮೀನ್ ಇಲ್ಲೂ ಒಂದು ಚಿಕ್ಕದಾಗಿ ಮೊದ್ಲು ಒಂದು ದೇವಸ್ಥಾನದ ಇತ್ತು ಇಲ್ಲಿ ಮಾರಮ್ಮನ ಜಾತ್ರೆ ಆದ್ರೆ ಇಲ್ಲಿ ಬಂದು ಇಲ್ಲಿಂದ ಮೊದ್ಲು ಪೂಜೆ ಆಗಿ ಹೋಗ್ತಾರ ಪದ್ಧತಿ ಇತ್ತು ನಾವು ತಗೊಂಡ್ಮೇಲೆ ಅದನ್ನ ನಿಲ್ಸ್ಬಿಟ್ಟಿದೀವಿ ಆ ಅದಲ್ಲ ಇದಕ್ಕೆ ಇಲ್ಲಿಂದ ಮಾರಣ ಪೂಜೆಗೆ ಸಿರಿಸು ಹೋಗ್ತಾ ಇರ್ಲಿಲ್ಲ ಏನೂ ಗೊತ್ತಾಗ್ಲಿಲ್ಲ ನಮ್ಗೆ ತುಂಬಾ ಕಷ್ಟಗಳು ಬಂದ್ಬಿಡ್ತು ನಮ್ಗೆ ಎಲ್ಲ ಎಂತ ಪರಿಸ್ಥಿತಿ ಇದೆ ವ್ಯಾಪಾರ ತುಂಬಾ ಚೆನ್ನಾಗಿ ಹಿಡಿತಾ ಇತ್ತು ಒಂದು ಒಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ರನ್ ಮಾಡ್ತಾ ಇದ್ವಿ ಎಲ್ಲಾ ತುಂಬಾ ಚೆನ್ನಾಗಿದ್ದ ಕುಟುಂಬ ಏನಾಯ್ತು ಬೀದಿಗೆ ಬಂದ್ಬಿಡ್ತು ಏನಾಯ್ತು ಅಂತ ನಮ್ಗೆ ಗೊತ್ತಾಗ್ಲಿಲ್ಲ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ನಾವು ಚಿಕ್ಕಾಪಟ್ಟೆ ಬದ್ದಾಡಿದ್ವಿ ನಮ್ಮ ಅಣ್ಣ ಸುಬ್ರಹ್ಮಣ್ಯ ತಿರೋದ್ರು ನಾನಾ ಕಷ್ಟಗಳು ಕೋರ್ಟು ಕಚೇರಿ ಕೇಸಗಳು ಬಂತು ಈ ಜಮೀನು ತಗೊಂಡಾಗ ನಮ್ಗೆ ಆಗೇ ಬರ್ಲಿಲ್ಲ ಆಮೇಲೆ ಒಬ್ರು ಯಾರೋ ಕೇರಳದಲ್ಲಿ ಹೋಗಿ ಒಬ್ಬ ಇವನ ಪ್ರಶ್ನೆ ಕೇಳಿದಾಗ ಈ ತರ ಒಂದು ಹೊಸದಾಗಿ ಜಾಗ ತಗೊಂಡಿದ್ರ ಆ ಜಾಗದಲ್ಲಿ ಮೊದಲು ಒಂದು ಚಿಕ್ಕದಾಗಿ ಒಂದು ಕಲ್ಲಿನ ವಿಗ್ರಹ ದೇವಸ್ಥಾನ ಇತ್ತು ಅಲ್ಲಿಂದ ಇದು ಹೋಗ್ತಾ ಇತ್ತು ಸಿರುಸು ಹೋಗ್ತಾ ಇತ್ತು ಅದು ನಿಲ್ಲಿಸ್ಬಿಟ್ಟಿದಿರ ಮತ್ತೆ ನಿಮ್ ಮನೆಯಲ್ಲೇ ಒಂದು ವಿಗ್ರಹ ಇದೆ ಅಮ್ಮ ಅಮ್ಮನವರದು ಒಂದು ಯಾವ್ದು ಚಕೆದೇನೆ ಇದರದೇ ಹೇಳಿದ್ರು ಉಡನ್ ಅದ್ರಲ್ಲಿ ವಿಗ್ರಹ ಇದೆ ಅದೆಲ್ಲ ಮೂಲೆಯಲ್ಲಿ ಬಿಸಾಕಿದ್ದೀರಾ ಇದಕ್ಕೆ ಪೂಜೆ ಎಲ್ಲ ಮಾಡ್ಕೊಂಡ್ ಬನ್ನಿ ಎಲ್ಲ ಅಂತ ಅಂತೇಳಿ ಪ್ರಶ್ನೆ ನೋಡಿ ಹೇಳಿದ್ರು ಆವಾಗಿಂದ ನಾವ್ ಇಟ್ಟು ಅಂಬಾ ಭವಾನಿ ಅಂತ ಹೆಸರಿಟ್ಟು ಇಲ್ಲಿ ಚಿಕ್ಕದಾಗ ದೇವಸ್ಥಾನ ಕೊಟ್ಟಿ ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಮುಂದೆ ಲಾಸ್ಟ್ ಜಾತ್ರೆ ತುಂಬಾ ಚೆನ್ನಾಗಿ ಮಾಡಿದ್ವಿ ಇಲ್ಲಿಂದ ಹೋಗ್ತಾ ಇದೆ ಇವಾಗ ನಮ್ಗೆ ತುಂಬಾ ಅನುಕೂಲ ಆಗಿದೆ ಇಲ್ಲಿ ಬಂದು ಅಮಾವಾಸ್ಯ ದಿವಸ ಪ್ರತಿ ಅಮಾವಾಸ್ಯನು ಪೂಜೆ ಇರುತ್ತೆ ಇಲ್ಲಿ ಬಂದು ದೇವ್ರ ಹತ್ರ ಏನ್ ಕೇಳ್ತಾರೆ ಆಗ್ಬೇಕು ಕೆಲಸ ಅಂತ ಅರ್ಸ್ಕೊಂಡ್ರೆ ಖಂಡಿತವಾಗ್ಲೂ ಆಗತ್ತೆ ಅದು ನಮ್ಮ ಇದು ಇದು ಎಲ್ಲಾನು ನಮ್ಗೆ ಒಳ್ಳೇದಾಗದಂಗೆ ಇದು ಸುತ್ತಮುತ್ತಲ ಹಳ್ಳಿ ಎಲ್ಲರೂ ಒಳ್ಳೇದಾಗಬೇಕು ನಮ್ಮೂರವ್ರು ಒಳ್ಳೆದಾಗಬೇಕು ಎಲ್ಲರೂ ಬಂದು ಇಲ್ಲಿ ಹರಿಸ್ಕೊಂಡ್ರೆ ಎಂಬಾಭಾವನೆ ಆಶೀರ್ವಾದ ಪಟ್ರೆ ತುಂಬಾ ಒಳ್ಳೇದಾಗತ್ತೆ ನಮಸ್ಕಾರ ಪ್ರತಿಷ್ಠಾಪನೆ ಮಾಡಲ್ಲ ನಾವು ಒಂದು ಎರಡು ಎರಡು ವರ್ಷ ಆಯ್ತು ಅಷ್ಟೇ ಅದ್ರ ಮೊದಲು ಗೊತ್ತಿರ್ಲಿಲ್ಲ ನಾವ್ ಹಿಂಗೆ ಬಂದು ಮಾಡಿ ಇಲ್ಲ ಇದು ಮಾಡಿ ಲಾಸ್ಟ್ ವರ್ಷ ಎರಡನೇ ವರ್ಷ ಇವಾಗ ಇದಾಗ್ತಾ ಇದೆ ಲಾಸ್ಟ್ ಒಂದು ವರ್ಷ ಜಾತ್ರೆ ಮಾಡಿದ್ವಿ ಇವಾಗ ಎರಡನೇ ವರ್ಷ ಬರ್ತಾ ಇಲ್ಲ ಕಲ್ಲೆಲ್ಲ ಕಟ್ಟಬೇಕು ಚೆನ್ನಾಗಿ ಇವಾಗ ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ ಮೊದಲು ಇಲ್ಲಿಗೆ ನಾವು ಒಳಗಡೆ ಬರಕ್ಕೆ ಆಗ್ತಾ ಇರ್ಲಿಲ್ಲ ತುಂಬಾ ಇದಾಗಿತ್ತು ಮನಶಾಂತಿ ಶಾಂತಿ ಇರ್ಲಿಲ್ಲ ಸಿಕ್ಕಾಪಟ್ಟೆ ನಮ್ಗೊಂಥರ ಇದಿತ್ತು ಗೊತ್ತಿರಲಿಲ್ಲ ಒಂದೊಂದು ಜಾಗ ತಗೊಂಡ್ಬಿಡ್ತೀವಿ ನಾವು ಅದ್ರ ಎಫೆಕ್ಟ್ ಅಂತ ಅಂತೇಳಿ ನಾ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ನಾವು ಹೋಗಿ ಕೇಳೋದ್ ಕೇಳಿ ಹೇಳಿದ್ರು ಇಲ್ಲಿ ದೇವಸ್ಥಾನ ಇಲ್ಲಿ ಮಾಡ್ಲೇಬೇಕು ನೀವು ಅಂತೇಳಿ ಆದ್ಮಾಗಿಂದ ಮೊದಲು ಲಾಸ್ಟ್ ಇಂದ ಮಾದ್ ಜಾತ್ರೆಗೆ ಪ್ರತಿ ವರ್ಷದಿಂದ ಮೊದಲು ಹೆಂಗ್ ಮಾಡ್ತಾ ಇದ್ರು ಅದೇ ರೀತಿ ಇವಾಗೆಲ್ಲ ಇಲ್ಲಿಂದಾನೆ ಎಲ್ಲ ಇದು ಮಾಡಿ ಹೋಗುತ್ತೆ ಎಲ್ಲ ಅದಕ್ಕೆ ಏನ್ ಬೇಕಾದ್ರು ಎಲ್ಲ ರೆಡಿ ಮಾಡಿ ಮಾಡ್ತಾ ಇದ್ವಿ ತುಂಬಾ ಒಳ್ಳೇದಾಗ್ತಾ ಇದೆ ಪ್ರತಿ ಇಲ್ಲಿ ಪೂಜೆ ಇರುತ್ತೆ ಊಟ ದೇವಸ್ಥೆ ಇರುತ್ತೆ ಭಕ್ತಾದಲ್ಲಿ ಬರ್ಬೋದು ಮಾಡ್ಕೋಬಹುದು ಮಂಗಳವಾರ ಶುಕ್ರವಾರ ಪೂಜೆ ಇರುತ್ತೆ ಪೂಜೆ ಮಾಡ್ಕೊಂಡು ಹೋಗಬಹುದು ತುಂಬಾ ವಿಶೇಷತೆ ಇದೆ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಈ ತರ ವಿಗ್ರಹ ನೋಡಿ ಫೇಸು ಎಲ್ಲ ದೇವರಿಗೂ ಸ್ಟ್ರೈಟ್ ಆಗಿರುತ್ತೆ ಈ ಈ ದೇವಿಗೆ ಕ್ರಾಸ್ ಆಗಿದೆ ಇದಕ್ಕೆ ಇದಕ್ಕೆ ಬಳಿ ಕೊಡಬೇಕು ಅಂತ ಹೇಳಿದ್ರು ನಾವು ಬ್ರಾಹ್ಮಣರು ನಾವು ಕೊಡಕ್ಕಾಗಲ್ಲ ಬಲಿ ಅಂತ ಹೇಳಿದ್ರೆ ಇರೋ ಕೆಲಸದವರಾದ್ರೂ ಕೊಡಿಸಿ ಬಳಿ ಕೇಳುತ್ತೆ ಸಿಂಹ ಇದೆ ಇದಕ್ಕೆ ಒಬ್ಬೊಬ್ರು ಅದನ್ನ ತೆಗೆದು ಎಲ್ಲ ಅವರತ್ರನ ತಗೊಂಡು ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಊಟದ ವ್ಯವಸ್ಥೆ ಕೋಳಿನೋ ಒಂದು ಬಡದು ರೆಡಿ ಮಾಡಿ ಇದು ಮಾಡ್ತಾ ಇರ್ತೀವಿ ಊಟದ ವ್ಯವಸ್ಥೆ ಇರುತ್ತೆ ಹ್ಮ್ ಎಲ್ಲ ಮಾಡ್ತಾ ಇರ್ತೀವಿ ಭಜನೆ ಕಾರ್ಯಕ್ರಮಗಳೆಲ್ಲ ಮಾಡಿ ಎಲ್ಲ ರೆಡಿ ಮಾಡ್ತಾ ಇರ್ತೀವಿ ಎಲ್ರು ಬರ್ಬೋದು ಭಕ್ತ ಅಮಾವಾಸ್ಯೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗತ್ತೆ ಎಲ್ಲರೂ ಇಲ್ಲಿ ಬಂದು ದರ್ಶನ ಪಡೆದು ಅಲ್ಲ ಈ ದೇವರ ಆಶೀರ್ವಾದ ದೇವಿಯ ಕುಪೆ ಪಡ್ಕೋಬೇಕು ಅಂತ ವಿನಸ್ತಾ ಇದೇ ಥ್ಯಾಂಕ್ ಯು